ಎಲ್ಲರೂ ಸೇರಿ ಸಿಹಿ ಊಟ ಮಾಡೋಣ ಬನ್ನಿ.
ಅದೋ ನೋಡಲಿ ಕಾವೇರಿ, ತಮ್ಮ ಶ್ರೀಧರ ಮಡದಿಯೊಂದಿಗೆ ಮನೆಗೆ ಬರ್ತಾ ಇದ್ದಾನೆ. ಆರತಿ ಮಾಡಿ ಒಳಗೆ ಕರೆದುಕೊಂಡು ಮಕ್ಕಳನ್ನು.
ಆರತಿ ಮಾಡಿಸ್ಕೊಳ್ಳಿಕ್ಕೆ ಇವತ್ತೇ ನಾನು ಇವರ ಕೈ ಹಿಡಿದಿಲ್ವಲ್ಲ?
ಅಂದ್ರೆ?
ಇದನ್ನ ನೀ ಕೇಳ್ಬೇಕಾಗಿಲ್ಲ, ನಾನ್ ಹೇಳ್ಬೇಕಾದ ಅವಶ್ಯಕತೆನೂ ನನಗಿಲ್ಲ.
ಆಗಲ್ಲ ಅತ್ತಿಗೆ, ನಮ್ಮ ಮದುವೆ ಇಂದಾಗಿಲ್ಲ, ಮೊನ್ನೆ ದಿನ ಆಗಿದೆ ಎಂದು ಅರ್ಥ.
ಓಹೋ, ಏನಾದರೂ ಮಾಡಿ ಸಮಾಧಾನ ಮಾಡಿ ಕೊಡಲೇಬೇಕಲ್ಲ.
ಕಾಂಚನ, ಅಣ್ಣನವರಿಗೆ ನಮಸ್ಕಾರ ಮಾಡು.
ನೋಡ್ರಿ ಇಂಥ ಭಿಕಾರಿಗಳಿಗೆ ಕಾಲಿಗೆ ನೀವೆಲ್ಲ ನಮಸ್ಕಾರ ಮಾಡುವುದು ನನ್ನ ಜಾಯಮಾನದಲ್ಲೇ ಇಲ್ಲ. ಅಂದ ಹಾಗೆ ಇವರೆಲ್ಲ ಯಾರು ಅಂತ ಗೊತ್ತಾಗ್ಲಿಲ್ಲ.
ಈತ ನನ್ನ ಹಿರಿಯಣ್ಣ, ಈತ ನನ್ನ ಕಿರಿಯಣ್ಣ, ಇವಳು.
ಗೊತ್ತಾಯ್ತು ಬಿಡು ಕಾವೇರಿ ಅಂತ.
ಆಯ್ತು ಆಯ್ತು ತಾವೇನಾದ್ರೂ ಒಳಗೆ ಬನ್ನಿ ಮಾತನಾಡೋಣ.